ದಿನಾಂಕ ಮಾರ್ಚ್ ಎಂಟು ಮತ್ತು ಒಂಬತ್ತರಂದು ಹನುಮಾನ್ ಚಾಲೀಸಾ ಪಠಣ ಕಾರ್ಯಕ್ರಮ, ವೆಂಕಟೇಶ್ ಕುಲಕರ್ಣಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದೂ ಧರ್ಮ ಹಾಗೂ ಸನಾತನ ಧರ್ಮದ ಉಳಿವಿಗಾಗಿ ಶ್ರೀ ಶಂಕರ ಮಠದಲ್ಲಿ ಹನ್ನೊಂದು ತಾಸು ಹನುಮಾನ್ ಚಾಲೀಸಾ ಪಠಿಸಲಾಗುವುದು. ಗದಗ ಜಿಲ್ಲೆಯ ಎಲ್ಲಾ ಜನತೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಪ್ರಭು ಶ್ರೀರಾಮನ ಹಾಗೂ ಹನುಮಾನನ ಕೃಪೆಗೆ ಪಾತ್ರರಾಗಿ ಎಂದು ಕೇಳಿಕೊಂಡರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugari, N K S T V four news, Gadag.
Hindu ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಗುರುಗಳ ಕೃಪೆಗೆ ಹಾಗೂ ಶ್ರೀರಾಮ ಮತ್ತು ಹನುಮಂತ ದೇವರ ಕೃಪೆಗೆ ಪಾತ್ರರಾಗಬೇಕನ್ನುತ್ತಾ ಸಮಸ್ತ ಗದಗ ಜಿಲ್ಲೆಯ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಸಂಜೆ ತೆಂಬುದ
ಗುರುಬ್ರಹ್ಮ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಇವತ್ತಿನ ದಿವಸ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರು, ಎಲ್ಲ ಮಿತ್ರರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಯಾಕೆ ಕರೆದಿದ್ದೇವೆ ಅನ್ನುವಂಥದ್ದನ್ನು ನಮ್ಮ ಮಾನ್ಯ ಅಧ್ಯಕ್ಷರು, ಗದಗ ಜಿಲ್ಲಾ ಬ್ರಾಹ್ಮಣ ಸಂಘ ಶ್ರೀಮತಿ ಕುಲಕರ್ಣಿ ಅವರು ಎಲ್ಲ ವಿವರಿಸಿದ್ದಾರೆ. ಆ ಕಾರ್ಯಕ್ರಮದ ವಿವರಣೆ ನಾನು ಆ ಕಾರ್ಯಕ್ರಮದ ವಿವರಣೆಗೆ ಹೋಗ್ತಾ ಇಲ್ಲ. ಈಗ ಈ ಹನುಮಾನ್ ಚಾಲೀಸವನ್ನು ಹನ್ನೊಂದು ತಾಸುಗಳವರೆಗೆ, ಮೂರು ದಿವಸಗಳವರೆಗೆ, ಏಳು ದಿವಸಗಳವರೆಗೆ ಯಾಕೆ ಆಚರಿಸಬೇಕು, ಇದರಿಂದ ಫಲ ಏನು ಅನ್ನುವಂಥದ್ದನ್ನು ಒಂದು ಎರಡು ನಿಮಿಷದಲ್ಲಿ ನಾವು ಅರಿಕೆ ಮಾಡ್ಕೋತೀವಿ. ಈ ಒಂದು ಹನುಮಾನ್ ಚಾಲೀಸ ಅನ್ನುವಂಥದ್ದು ನಲವತ್ತು ಶ್ಲೋಕಗಳ ಒಂದು ಗುಚ್ಛ. ಈ ಗುಚ್ಛದಲ್ಲಿ ಮಾರುತಿಯನ್ನು ಅಥವಾ ಹನುಮಂತನನ್ನು ಸ್ತೋತ್ರ ಮಾಡುವುದಾಗಿದೆ, ಅವನ ವರ್ಣನೆಯನ್ನು ಮಾಡುವುದಾಗಿದೆ. ಹಾಗಾದರೆ ಅವನನ್ನು ಯಾಕೆ ವರ್ಣನೆ ಮಾಡಬೇಕು, ಅದರಿಂದ ಏನು ಫಲ ಅನ್ನುವಂಥದ್ದಕ್ಕೆ ನಾವು ಹೋದರೆ ರಾಮಾಯಣಕ್ಕೆ ಹೋಗಬೇಕು. ತ್ರೇತಾಯುಗದ ರಾಮಾಯಣದಲ್ಲಿ ಆ ಮಾರುತಿಗೆ ಅವನ ಹುಟ್ಟನ್ನು ಎಲ್ಲರಿಗೂ ಗೊತ್ತಿದೆ. ಆ ಅವನ ಹುಟ್ಟಿನಿಂದನ ಅವ ಏನು ಮಾಡಿದ ಅಂತಂದ್ರೆ, ಹುಟ್ಟಿದ ಕೂಡಲೇ ಸೂರ್ಯನನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡಿದ, ಹಾರಿದ ಅಂತ ಹೇಳ್ತಾರೆ. ಆವಾಗ ಅದು ಚೆಂಡು ಕಂಡಂಗೆ ಆಯಿತು ಮುಂಜಾನೆಯ ಸೂರ್ಯ. ಅದನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನ ಮಾರಿಯೆಲ್ಲ ಸುಟ್ಟು ಹನುಮ ಆಗಿದ, ಮಾರುತಿಯ ಒಂದು ಮುಖ ಆಯಿತು ಅನ್ನುವಂಥದ್ದೆಲ್ಲ ಗೊತ್ತಿದೆ. ಇದಾದ ನಂತರ ಕೆಲವು ದಿವಸ ಅವನು
ಮಿತ್ರರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತಾ, ನನ್ನ ಜೊತೆಗೆ ಗದಗ ಜಿಲ್ಲಾ ಬ್ರಾಹ್ಮಣ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅನಿಲ್ ತಂಬದಮನಿಯವರಿದ್ದಾರೆ. ಗದಗ ಬ್ರಹ್ಮವೃಂದದ ಅಧ್ಯಕ್ಷರಾದಂಥ ಶ್ರೀಯುತ ಸಂಜಯ್ ತಂಬದಮನಿಯವರಿದ್ದಾರೆ. ನಮ್ಮ ಜಿಲ್ಲಾ ಸಂಘದ ಕೋಶಾಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣಾಜಿ ನಾಡಿಗರ್ ಅವರಿದ್ದಾರೆ. ನಮ್ಮ ಮಹಿಳಾ ಘಟಕ ಎಂಟು ಮತ್ತು ಒಂಬತ್ತನೇ ತಾರೀಕಿನಂದು ಶನಿವಾರ ಮತ್ತು ರವಿವಾರ ಇದೇ ತಿಂಗಳು ನಾಳೆ ಶನಿವಾರ ಮತ್ತು ರವಿವಾರ ಎಂಟು ಒಂಬತ್ತನೇ ತಾರೀಕಿನ ದಿವಸ ನಾವು ಹೆಬ್ಬಳ್ಳಿಯ ಚೈತನ್ಯಾಶ್ರಮದ ದತ್ತಾವಧೂತ ಗುರುಗಳ ನೇತೃತ್ವದಲ್ಲಿ ನಿರಂತರವಾಗಿ ಹನ್ನೊಂದು ತಾಸುಗಳ ಹನುಮಾನ್ ಚಾಲೀಸಾ ಪಠಣ ಕಾರ್ಯಕ್ರಮವನ್ನು ನಮ್ಮ ಗದಗಿನ ಶಂಕರ ಮಠದಲ್ಲಿ ಆಯೋಜನೆ ಮಾಡಿದ್ದೇವೆ. ಲೋಕ ಕಲ್ಯಾಣಾರ್ಥವಾಗಿ ಮತ್ತು ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರ, ಆ ನಿಟ್ಟಿನಲ್ಲಿ ಜನಜಾಗೃತಿಯನ್ನು ಮಾಡೋದಕ್ಕೋಸ್ಕರ ಶ್ರದ್ಧಾ ಭಕ್ತಿಯಿಂದ ಶ್ರೀ ದತ್ತಾವಧೂತ ಗುರುಗಳ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಶನಿವಾರ ದಿವಸ ಸಾಯಂಕಾಲ ಐದು ಗಂಟೆಗೆ ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಜಾನಪದ ಕಲಾ ತಂಡಗಳು ಭಾಗವಹಿಸ್ತವೆ. ಗದಗ ಜಿಲ್ಲೆಯ ಬಹುತೇಕ ಎಲ್ಲ ಮಹಿಳಾ ಮಂಡಳದ ಮಹಿಳಾ ಮಂಡಳದ ಸದಸ್ಯರು ಮತ್ತು ಭಜನಾ ಮಂಡಳಿಗಳು, ವಿವಿಧ ಸಮಾಜದ ಪ್ರಮುಖರು, ಗಣ್ಯರು ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಶೋಭಾಯಾತ್ರೆ ಹಳೆ ಜಿಲ್ಲಾಧಿಕಾರಿ ಕಚೇರಿ ವೃತ್ತದಿಂದ ಸಂಬಾಪುರ ರೋಡ್ನಲ್ಲಿರ್ತಕ್ಕಂಥ ನಮ್ಮ ಶಂಕರ ಮಠದವರೆಗೂ ಸಾಗ್ತದೆ. ಆ ನಂತರ ಅಲ್ಲಿ ಗುರುಗಳ ಒಂದು ಸ್ವಾಗತ ಕಾರ್ಯಕ್ರಮ ಮತ್ತು ಪ್ರವಚನ ಆಶೀರ್ವಾದದೊಂದಿಗೆ ಅವತ್ತಿನ ಕಾರ್ಯಕ್ರಮ ಮುಗೀತದೆ. ಮಾರನೇ ದಿವಸ ಅಂದರೆ ರವಿವಾರ ದಿನ ಬೆಳಗ್ಗೆ ಸರಿಯಾಗಿ ಆರೂವರೆ ಏಳು ಗಂಟೆಗೆ ನಮ್ಮದು ನಿರಂತರ ಹನುಮಾನ್ ಚಾಲೀಸಾ ಪಠಣ.